ಮೇಡಮ್ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಪರಮ ಪೂಜ್ಯ ಶ್ರೀ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುತ್ತೂರು ಕ್ಷೇತ್ರ ಇವರಿಂದ ಈ ಒಂದು ವಿಶೇಷ ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕೆಂದು ವಿನಂತಿ ಮಾಡಿಕೊಳ್ಳಲಾಗ್ತದೆ. ಅದರೊಂದಿಗೆ ಪೂಜ್ಯ ಶ್ರೀ ಸದಾಶಿವ ಮಹಾಸ್ವಾಮಿಗಳು ಕೂಡ ಪೂಜ್ಯರ ಜೊತೆಗೆ ಈ ಕಾರ್ಯಕ್ರಮವನ್ನು ನೆರವೇರಿಸುತ್ತಿದ್ದಾರೆ. ಉದ್ಘಾಟನೆಯನ್ನು ನೆರವೇರಿಸಿದಂತ ಪೂಜ್ಯರಿಗೆ ಧನ್ಯವಾದಗಳು. ಈಗ ಪರಮ ಪೂಜ್ಯ ಶ್ರೀ ಜಗದ್ಗುರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುತ್ತೂರು ಕ್ಷೇತ್ರ ಇವರಿಗೆ ಶ್ರೀ ಬಸವರಾಜ್ ಪಾಟೀಲ್ ಸೇಡಂಜವರಿಂದ ಸನ್ಮಾನ.
ಕೊತ್ತಲ ಬಸವನ ಬೀಡಿಗೆ ಶೈಕ್ಷಣಿಕ ಸೇವೆಯ ಮಾಡುತ್ತಾ ಮಾಡುತ್ತಾ ಜ್ಞಾನದ ದೀವಿಗೆ ಬೆಳಗುತ್ತಾ ಬೆಳಗುತ್ತಾ ಬನ್ನಿರಿ ಶಾಲೆಯ ಮೂಲಕ ಮಾಡೋಣ ಸಮಾಜ ಪರಿವರ್ತನೆಯ ಪರಿವರ್ತನೆಯ. ಇದುವೇ ಸಂಸ್ಥೆಯ ಆಶಯ, ಇದುವೇ ಸಂಸ್ಥೆಯ ಆಶಯ. ಬನ್ನಿರಿ ಸ್ವರ್ಣ ಮಹೋತ್ಸವಕ್ಕೆ, ಭಾರತೀಯ ಸಂಸ್ಕೃತಿಯ ಉತ್ಸವಕ್ಕೆ, ಕೊತ್ತಲ ಬಸವನ ಬೀಡಿಗೆ, ಕೊತ್ತಲ ಬಸವನ ನಾಡಿಗೆ.
ಈ ಕಾರ್ಯಕ್ರಮ ಕುರಿತು ಶ್ರೀ ಬಸವರಾಜ್ ಪಾಟೀಲ್ ಸೇಡಂಜಿಯವರು ಎರಡು ನುಡಿಗಳನ್ನು ಹೇಳಬೇಕೆಂದು ಕೇಳಿಕೊಳ್ತೇನೆ.
ಆತ್ಮೀಯ ಬಾಂಧವರೇ, ಸ್ವಲ್ಪ ಸಮಯದಲ್ಲಿ ಮೈಸೂರಿನ ಅನನ್ಯ ಅವರ ಜಾನಪದ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ. ಅದಕ್ಕೂ ಮುಂಚೆ ಸೌಭಾಗ್ಯದಿಂದ ಮೈಸೂರಿನಿಂದಲೇ ಪ್ರಯಾಗದ ಯಾತ್ರೆಯನ್ನು ಮುಗಿಸಿಕೊಂಡು ಪರಮಪೂಜ್ಯ ಸುತ್ತೂರಿನ ಶ್ರೀಗಳು ನಮ್ಮಲ್ಲಿ ಆಗಮಿಸಿದ್ದಾರೆ. ಇದೊಂದು ಕಾಕತಾಳೀಯ. ಅವರು ನಮ್ಮ ಮಧ್ಯದಲ್ಲಿ ಈಗ ಬಂದಿದ್ದಾರೆ. ವಿಧಿವತ್ ಕಾರ್ಯಕ್ರಮ ಅವ್ರದ್ದು ನಾಳೆ ಇದೆ. ಆದರೂ ಇವತ್ತು ಬಂದಿರುವುದರಿಂದ ತುಂಬು ಹೃದಯದಿಂದ ಅವರನ್ನು ಸ್ವಾಗತಿಸುತ್ತೇನೆ. ಜೊತೆಯಲ್ಲಿ ಕನ್ನಡ ನಾಡಿನಲ್ಲಿ ಸುತ್ತೂರು ಮತ್ತು ಮೈಸೂರು ಕೇಂದ್ರವಾಗಿಟ್ಟುಕೊಂಡು ಒಂದು ಅಧಿಕಾರದಿಂದ ಉತ್ತಮ ಶಿಕ್ಷಣ ಮತ್ತು ಉತ್ತಮ ಮಾನವೀಯ ಸೇವೆ, ನಾನಾ ರೀತಿಯ ವಿಕಲಾಂಗ ಮಕ್ಕಳಿಗೆ ಸುಮಾರು ಎರಡೂವರೆ ಸಾವಿರ ಮಕ್ಕಳಿಗೆ ಉಚಿತವಾದ ಶಿಕ್ಷಣವನ್ನು ಪೂಜ್ಯರು ಕೊಡುತ್ತಾರೆ. ಹೀಗೆ ಮಾನವೀಯ ದೃಷ್ಟಿಕೋನದಿಂದ ಪರೋಪಕಾರದ ಆಧಾರದ ಮೇಲೆ ಸೇವೆ ಮಾಡುವ ಪರಮ ಪೂಜ್ಯರು. ಅವತ್ತೊಂದು ಸಲ ನಾನು ನನ್ನ ಜೀವನದಲ್ಲಿ ಸುತ್ತೂರು ಮಠಕ್ಕೆ ಹೋದಾಗ ಆದರಣೀಯ ಸುಧಾರಾಣಿಯವರ ನೃತ್ಯದಲ್ಲಿ ಭಾಗಿಯಾಗುವ ಭಾಗ್ಯ ಸಿಕ್ಕಿತ್ತು. ಇವತ್ತು ಸುತ್ತೂರಿನ ಶ್ರೀಗಳೇ ನಮ್ಮ ಈ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿಗೆ ಬಂದಿದ್ದಾರೆ. ಏಳನೆಯ ಭಾರತೀಯ ಸಂಸ್ಕೃತಿ ಉತ್ಸವಕ್ಕೆ ಬಂದಿದ್ದಾರೆ. ಸೌಭಾಗ್ಯದಿಂದ ಅದೇ ಮೈಸೂರಿನ ಅನನ್ಯ ಅವರ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಾರಂಭಕ್ಕೆ ಮುಂಚೆ ತಮ್ಮ ಅಮೂಲ್ಯವಾದ ನುಡಿಗಳನ್ನು ನಮ್ಮೆಲ್ಲರಿಗೆ ಹಂಚಿಕೊಳ್ಬೇಕು. ಅದಾದ ಐದು ನಿಮಿಷದಲ್ಲಿ ಕಾರ್ಯಕ್ರಮ ಪ್ರಾರಂಭವಾಗುತ್ತದೆ.
ಪರವಾಗಿಲ್ಲ. ಸೋಮಣ್ಣ.
ಸ್ವಾಮೀಜಿ ಮಠ ಯಾವುದು? ಅವ್ರದೇನಾ? ಮಠದ ಹೆಸರು ಅದೇನಾ? ಹ್ಮ್ ಮೊದಲೇ ಇದೆ ಅವರು. ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರವೇ ನಮಃ. ಸೇಡಂನ ಕೊತ್ತಲ ಬಸವೇಶ್ವರ ಸಂಸ್ಥಾನದ ಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳು ಹಾಗೂ ಇತರ ಪೂಜ್ಯರಲ್ಲಿ ಗೌರವ ಸಲ್ಲಿಸಿ, ಈ ಕಾರ್ಯಕ್ರಮದ ಆಯೋಜಕರಾದ ಪಾಟೀಲ್ ಸೇಡಂ ಅವರೇ, ಈ ಒಂದು ಭಾರತೀಯ ವಿಕಾಸ ಸಂಗಮದ ಕಾರ್ಯಕ್ರಮದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಆತ್ಮೀಯರೇ, ಇದೀಗ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಮಧುರವಾದಂತಹ ಸಂಗೀತವನ್ನು ಆಲಿಸುವ ಸಲುವಾಗಿ ನೀವೆಲ್ಲ ಕುತೂಹಲದಿಂದ ಇಲ್ಲಿ ನೆರೆದಿದ್ದೀರಿ. ಈ ಭಾರತೀಯ ಸಾಂಸ್ಕೃತಿಕ ಉತ್ಸವ ಹತ್ತು ದಿವಸಗಳು ಕಲಬುರಗಿ ಜಿಲ್ಲೆಯ ಸೇಡಂನಲ್ಲಿ ಅದ್ಧೂರಿಯಾಗಿ ಅದ್ಭುತವಾಗಿ ನಡೀತಾ ಇದೆ. ಇದು ಏಳನೆಯ ಸಮಾವೇಶ. ಹಿಂದೆ ಇದೇ ಕಲಬುರಗಿಯಲ್ಲಿ ಆದಾಗಲೂ ಕೂಡ ಬಂದದ್ದು ಇನ್ನೂ ಮನಸ್ಸಿನಲ್ಲಿ ಹಸಿರಾಗಿದೆ. ಆನಂತರ ಕಣೇರಿ ಮಠದಲ್ಲಿ, ನಂತರ ವಿಜಯಪುರದಲ್ಲಿ ನಡೆದಂತಹ ಕಾರ್ಯಕ್ರಮಗಳು ನಮ್ಮೆಲ್ಲರ ಮನಸ್ಸಿನಲ್ಲಿ ಹಸಿರಾಗಿರುವ ಹಿನ್ನೆಲೆಯಲ್ಲಿಯೇ ಆ ಒಂದು ಅಭೂತಪೂರ್ವವಾದಂತಹ ನೆನಪುಗಳನ್ನು ಮರೆಯದ ಹಾಗೆ ಮತ್ತೊಮ್ಮೆ ನಮ್ಮ ಭಾರತೀಯರಲ್ಲಿ ನಮ್ಮ ಸಂಸ್ಕೃತಿಯ ಬಗೆಗೆ ಜಾಗೃತಿಯನ್ನು ಮೂಡಿಸಲಿಕ್ಕಾಗಿ ಸೇಡಂನಲ್ಲಿ ಕಾರ್ಯಕ್ರಮ ಆಯೋಜನೆಗೊಂಡಿದೆ.
ಬಹುಶಃ ಈ ಕಾರ್ಯಕ್ರಮ ಎಷ್ಟು ಬೃಹತ್ತಾಗಿರ್ಬೋದು ಅಂತ ಅನ್ನೋದಕ್ಕೆ ಆಹ್ವಾನ ಪತ್ರಿಕೆಯನ್ನು ನೋಡಿದವ್ರಿಗೆ ಗೊತ್ತಾಗುತ್ತೆ ಈ ಭಾರತೀಯ ಸಂಸ್ಕೃತಿ ಉತ್ಸವ ಎಷ್ಟು ಅದ್ಭುತವಾದದ್ದು ಹಾಗೆ ಅಂತೇಳಿ. ನಮ್ಮ ಭಾರತೀಯ ಸಂಸ್ಕೃತಿ ಅತ್ಯಂತ ಪ್ರಾಚೀನವಾದಂತಹದ್ದು. ನಾವು ಆಧ್ಯಾತ್ಮಿಕವಾಗಿ ತತ್ವಜ್ಞಾನದಲ್ಲಿ ಗ್ರೀಸ್ ದೇಶ ಮೊದಲು ನಮಗಂತಹ ತತ್ವಜ್ಞಾನವನ್ನ ಕೊಟ್ಟದ್ದು ಹಾಗೆ ಅಂತ ಎಷ್ಟೋ ಸಂದರ್ಭಗಳಲ್ಲಿ ಹೇಳ್ತಕ್ಕಂತಹದ್ದುಂಟು. ಅದು ಗ್ರೀಸ್ಗಿಂತ ನಮ್ಮ ಮುಂಚೆ ಜಗತ್ತಿನ ಎಲ್ಲಾ ದೇಶಗಳಿಗೂ ಕೂಡ ಎಲ್ಲವನ್ನ ಕೊಡುಗೆಯಾಗಿ ಕೊಟ್ಟಂತಹ ಕೀರ್ತಿ ನಮ್ಮ ಭಾರತ ದೇಶಕ್ಕೆ ಸಲ್ಲುತ್ತೆ ಅಂತ ಅನ್ನೋದು ಭಾರತೀಯರಾದ ನಾವೆಲ್ಲ ಹೆಮ್ಮೆ ಪಡಬೇಕಾದಂಥ ಸಂಗತಿ. ಅದು ಅದು ಧರ್ಮ ಇರ್ಬೋದು, ಆಧ್ಯಾತ್ಮ ಇರ್ಬೋದು, ಯೋಗ ಇರ್ಬೋದು, ಕಲೆ ಇರ್ಬೋದು, ವಿಜ್ಞಾನ ಇರ್ಬೋದು, ತಂತ್ರಜ್ಞಾನ ಇರ್ಬೋದು. ನಮ್ಮ ಸಂಸ್ಕೃತಿಯನ್ನು ಆಳವಾಗಿ ಅಧ್ಯಯನ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ರೆ ನಮ್ಮ ದೇಶದ ವಿಸ್ತಾರ ಮತ್ತು ಅದರ ಮಹತ್ವಗಳು ಎಷ್ಟು ಪ್ರಮುಖವಾದದ್ದು ಅಂತ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಅಂತ ಋಷಿಮುನಿಗಳು, ತಪಸ್ವಿಗಳು, ಶರಣರು, ದಾಸರು, ಹೀಗೆ ಆ ಭಗವದ್ಗೀತೆಯಲ್ಲಿ ಬರುವ ಹಾಗೆ ಯದಾ ಯದಾ ಹಿ ಧರ್ಮಸ್ಯ ಅನ್ನುವ ಮಾತೇನಿದೆ, ಹಾಗೆ ಯಾವಾಗ ಯಾವಾಗ ದೇಶಕ್ಕೆ ಧರ್ಮದ ಸಿಂಚನದ ಅಗತ್ಯ ಇದೆ ಆ ಸಂದರ್ಭದಲ್ಲಿ ಮಹಾತ್ಮರು ಉದಿಸಿ ದೇಶದ ಪರಂಪರೆಯನ್ನ ಬೆಳೆಸ್ಕೊಂಡು ಬಂದಿರತಕ್ಕಂತಹದ್ದು ನಮಗೆ ತಿಳಿಯುತ್ತೆ. ನಮ್ಮ ದೇಶ ಹಲವಾರು ವರ್ಷಗಳ ಕಾಲ ವಿದೇಶಿಯರ ಆಕ್ರಮಣಕ್ಕೆ ಒಳಗಾಗಿ ಆಡಳಿತಕ್ಕೆ ಒಳಪಟ್ಟು ಅವರೆಲ್ಲರೂ ಕೂಡ ಈ ದೇಶದ ಹೊರಗಿನ ಸಂಪತ್ತನ್ನ ಕೊಂಡೊಯ್ದ್ರು ಕೂಡ ಈ ದೇಶದ ಆಂತರಿಕ ಸಂಪತ್ತನ್ನ ಯಾವ ದೇಶದವರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದನ್ನ ಪ್ರತ್ಯಕ್ಷವಾಗಿ ತೋರಿಸ್ಕೊಟ್ಟಂತಹ ಕೀರ್ತಿ ನಮ್ಮ ಭಾರತೀಯರಿಗೆ ಸಲ್ಲುವಂತಹದ್ದು. ಆ, ಹೇಗೆ ಒಬ್ಬ ಮನುಷ್ಯನಿಗೆ ಆತನಲ್ಲಿರುವಂತಹ ವೈರಾಣು ನಿರೋಧಕ ಶಕ್ತಿಗಳು ಪ್ರಬಲವಾಗಿದ್ದಾಗ ಹೊರಗಿನ ಯಾವುದೇ ಒಂದು ಕ್ರಿಮಿಕೀಟಗಳು, ಆ, ಯಾವುದೇ ಒಂದು ವೈರಸ್ ಆ ಮನುಷ್ಯನ ರೆಸಿಸ್ಟೆನ್ಸ್ ಪವರ್ ಅನ್ನ ಎದುರಿಸಲಿಕ್ಕೆ ಸಾಧ್ಯ ಆಗೋದಿಲ್ವೋ, ಹಾಗೆ ನಮ್ಮ ಭಾರತೀಯ ಸಂಸ್ಕೃತಿ ತನ್ನ ಇಷ್ಟೆಲ್ಲ ಪರಾಕ್ರಮಗಳ ಆಕ್ರಮಗಳ ನಡುವೆ, ಆಡಳಿತ ನಡುವೆ ತನ್ನ ಸಂಸ್ಕೃತಿ ಪರಂಪರೆಯನ್ನು ಉಳಿಸ್ಕೊಂಡು ಇವತ್ತಿಗೂ ಜಗತ್ತಿಗೆ ಗುರುವಾಗ ಸ್ಥಾನದಲ್ಲಿ ಇದೆ ಅಂತ ಅನ್ನೋದಕ್ಕೆ ಈ ದೇಶದ ಸಂಸ್ಕೃತಿ ಅದಕ್ಕೆ ಅಡಿಪಾಯವನ್ನ ಮೂಡಿಸುವಂತಹದ್ದು. ಅಂತಹ ಸಂಸ್ಕೃತಿಯನ್ನ ಮತ್ತೆ ಮತ್ತೆ ಮನವರಿಕೆ ಮಾಡ್ಕೊಳ್ಬೇಕಾದ, ಅರ್ಥ ಮಾಡ್ಕೊಳ್ಬೇಕಾದಂತಹ ಯುವಕರಿಗೆ, ಮಕ್ಕಳಿಗೆ ತಿಳಿಸ್ಬೇಕಾದಂಥ ಅಗತ್ಯ ಇದೆ. ಇವತ್ತು ನಮ್ಮ ಹಿರಿಯರಲ್ಲಿ ಮಕ್ಕಳು ಆಧುನಿಕತೆಗೆ ಒಲಿದ್ರೆ ಅಥವಾ ನಮ್ಮ ಮನೆಯ ಪರಂಪರೆಯನ್ನ ಬಿಡ್ತಾ ಹೋದ್ರೆ ತಂದೆ ತಾಯಿಗಳು, ಹಿರೀಕರು ಎಷ್ಟೋ ಸಂದರ್ಭಗಳಲ್ಲಿ ಆಲೋಚನೆಗೆ ಒಳಗಾಗ್ತಾರೆ. ನಮ್ಮ ಮಕ್ಕಳನ್ನ ಈಗ ಬೆಳೆಸ್ಬೇಕು ಅಂತ ಇದ್ದೀವಿ, ಮಕ್ಕಳನ್ನ ಹಾಗೆ ಬೆಳೆಸ್ಬೇಕು ಅಂತ ಇದ್ದೀವಿ, ಆದ್ರೆ ಮಕ್ಕಳು ನಮ್ಮ ಮಾತನ್ನು ಕೇಳೋದಿಲ್ಲ ಹಾಗೆ ಅಂತ ಅನ್ನುವಂಥ ಒಂದು ಸಾಮಾನ್ಯವಾದ ಮಾತು ಕೇಳಿ ಬರುತ್ತೆ.
ಆದರೆ ಪ್ರತಿಯೊಂದು ಕುಟುಂಬದವರು ಕೂಡ ತಮ್ಮ ಮಕ್ಕಳಿಗೆ ಬೇಕಾದಂತಹ ಒಳ್ಳೆ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಬೆಳೆಸುವಂತ ಮನಸ್ಸು ಮಾಡಿದ್ರೆ, ಪ್ರಯತ್ನ ಮಾಡಿದ್ರೆ ಆ ಮನೆ ಸಾಂಸ್ಕೃತಿಕವಾಗಿ ಸಂಪನ್ನವಾಗಿ ಮುಂದಿನ ಜನಾಂಗಕ್ಕೂ ಕೂಡ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಈಗ ಮೊಬೈಲ್ ಹಾವಳಿ ಇರ್ಬೋದು ಅಥವಾ ಯಾವುದೇ ನಾಗರಿಕತೆಯ ಬೆಳವಣಿಗೆ ಇರ್ಬೋದು. ನಾವು ಎಷ್ಟೋ ಸಂಸ್ ಸಂದರ್ಭಗಳಲ್ಲಿ ಸಂಸ್ಕೃತಿ ಮತ್ತು ನಾಗರಿಕತೆ ಅನ್ನೋದನ್ನ ಸಮಾನವಾದ ಅರ್ಥದಲ್ಲಿ ಬಳಸ್ತೇವೆ. ಸಂಸ್ಕೃತಿ ಅಂತ ಅನ್ನೋದು ತಾಯಿ ಬೇರು, ನಾಗರಿಕತೆ ಅನ್ನೋದು ಮನುಷ್ಯನ ಅನುಕೂಲಕ್ಕೆ ಆಯಾ ದಿನಮಾನಕ್ಕೆ ಅನುಗುಣವಾಗಿ ಬದಲಾಗ್ತಾ ಹೋಗ್ತಕ್ಕಂಥದ್ದು ಸ ನಾಗರಿಕತೆ. ಅದರ ಸಂಸ್ಕೃತಿಯ ಬೇರು ಯಾವತ್ತೂ ಅದಕ್ಕೆ ತೊಂದರೆ ಆಗದ ಹಾಗೆ ತಾಯಿ ಬೇರನ್ನ ಜೋಪಾನ ಮಾಡಿದ್ರೆ ಮರ ಯಾವತ್ತೂ ಚೆನ್ನಾಗಿ ಸಮೃದ್ಧವಾಗಿ ತನ್ನ ರೆಂಬೆ ಕೊಂಬೆಗಳ ಮೂಲಕ ಕಾಣ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಮ್ಮ ಸಂಸ್ಕೃತಿಯನ್ನು ಸಂರಕ್ಷಣೆ ಮಾಡಬೇಕಾದದ್ದು, ಸಂಸ್ಕೃತಿಯನ್ನು ಅರ್ಥ ಮಾಡ್ಕೊಳ್ಬೇಕಾದದ್ದು, ಅದನ್ನು ಆಚರಣೆ ಮಾಡಬೇಕಾದಂತಹದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಮಾನ್ಯ ಹಿರಿಯರಾದ ಎಂಬತ್ತು ವರ್ಷಗಳನ್ನು ಪೂರೈಸಿರುವಂತಹ ಹಿರಿಯ ನಮ್ಮ ಅಪಾರ ದೇಶ ಭಕ್ತರಾದಂತಹ ಗೋವಿಂದಾಚಾರ್ಯರು ಪಾಟೀಲ್ ಸೇಡಂ ಅವರ ಒಂದು ಕನಸಿನ ಕಾರಣದಿಂದಾಗಿ ಈ ಭಾರತೀಯ ಸಂಸ್ಕೃತಿ ಉತ್ಸವ ನಡೀಲಿಕ್ಕೆ ಸಾಧ್ಯ ಆಗಿದೆ. ಅವರು ಕಲ್ಪನೆಯನ್ನ ಮಾಡಿದ್ದಾರೆ. ಆ, ನಮ್ಮ ದೇಶದ ಸಂಸ್ಕೃತಿ ಅಂದ್ರೆ ಕೃಷಿ ಇರ್ಬೋದು ಅಥವಾ ಹೈನುಗಾರಿಕೆ ಇರಬಹುದು, ನಮ್ಮ ವಿಜ್ಞಾನ ಇರ್ಬೋದು, ಓದುವ ಪ್ರೀತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದಿರ್ಬೋದು. ಇದು ಮತ್ತೆ ಪುನರುಜ್ಜೀವನಗೊಳ್ಳಬೇಕಾಗಿದೆ. ಹಾಗಾಗಿ ಇವತ್ತು ಇಲ್ಲಿ ಸೇಡಂನ ನಡೆಯುವ ಉತ್ಸವದಲ್ಲಿ ಬೇಕಾದದ್ದೆಲ್ಲ ಇದೆ. ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮಕಾರಿಯಾಗಿ ಅವರ ಬುದ್ಧಿಯ ವಿಕಾಸಕ್ಕೆ ಕಾರಣವಾಗಬಹುದಾದಂತಹ ಆಟೋಟಗಳಿರ್ಬೋದು, ಆ, ಪುಸ್ತಕ ಭಂಡಾರ ಇರ್ಬೋದು, ಹಾಗೂ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಪ್ರದರ್ಶನ ಇರ್ಬೋದು, ಅಥವಾ ಸಾವಯವ ಕೃಷಿ ಇರ್ಬೋದು. ಹೀಗೆ ಮನುಷ್ಯ ತಾನು ಗ್ರಾಮೀಣ ಬದುಕಿನಲ್ಲಿ ಹೇಗೆ ತಾನು ಸ್ವ ಸಾಮರ್ಥ್ಯದಿಂದ ಬೆಳೀಲಿಕ್ಕೆ ಸಾಧ್ಯ ಇದೆ ಅಂತ ಅನ್ನೋದನ್ನೆಲ್ಲ ತೋರಿಸ್ಲಿಕ್ಕೆ ಬೇಕಾದಂಥ ಅಗತ್ಯವಾದ ಎಲ್ಲವನ್ನು ಕೂಡ ಈ ಪ್ರದರ್ಶನಗಳಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಅದನ್ನೆಲ್ಲ ನೀವು ನೋಡಿ ಆನಂದಿಸಿದ್ದೀರಿ. ಹಾಗೆ ಇಡೀ ಒಂದು ಈ ಉತ್ಸವ, ಏಳನೇ ಉತ್ಸವವನ್ನ ಭಾರತೀಯ ಸಂಸ್ಕೃತಿಯ ಪರಂಪರೆಯ ವಾರಸುದಾರರೇ ಆಗಿ ಆ ಒಂದು ನಮ್ಮ ದೇಶದ ಪರಂಪರೆಗೆ ಒಂದು ದಿಕ್ಸೂಚಿಯನ್ನು ನೀಡಿದಂತಹ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರಿಗೆ ಈ ಉತ್ಸವವನ್ನ ಸಮರ್ಪಣೆ ಮಾಡ್ತಕ್ಕಂಥ ಇರೋದು ತುಂಬಾ ಅರ್ಥಪೂರ್ಣವಾದಂತಹದ್ದು. ಅವರು ಮಾನ್ಯ ಸೇಡಂ ಪಾಟೀಲ್ ಜೊತೆ ನಿಕಟವಾದ ಸಂಬಂಧವನ್ನು ಹೊಂದಿದ್ದವರಾಗಿದ್ದರು. ಸೇಡಂ ಪಾಟೀಲ್ರವರು ಅವರ ಯಾವುದೇ ಕಾರ್ಯಚಟುವಟಿಕೆ ಇದ್ರೂ ಕೂಡ ಸಿದ್ದೇಶ್ವರ ಸ್ವಾಮೀಜಿಯವರ ಗಮನಕ್ಕೆ ತಂದು ಮಾರ್ಗದರ್ಶನ ಪಡೆದು ಅವರ ಸಲಹೆ ಸಹಕಾರಗಳಂತೆ ಯಾವುದೇ ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ರು. ಇದುವರೆಗಿನ ಆರು ಉತ್ಸವಗಳಲ್ಲಿ ಇದ್ದಂಥ ಪೂಜ್ಯರು ಇವತ್ತು ನಮ್ಮ ಮುಂದೆ ಭೌತಿಕವಾಗಿ ಇಲ್ಲ ಅಂತ ಅನ್ನೋದನ್ನ ಮರೆಮಾಚಿ ಅವರ ಮಾರ್ಗದರ್ಶನದಲ್ಲೇ ಈ ಕಾರ್ಯಕ್ರಮ ನಡೀತಾ ಇದೆ ಅಂತನ್ನುವ ಸದ್ಭಾವನೆಯಿಂದ ಪೂಜ್ಯರಿಗೆ ಕಾರ್ಯಕ್ರಮವನ್ನ ಸಮರ್ಪಿಸಿರ್ತಕ್ಕಂಥದ್ದು ತುಂಬಾ ಅತ್ಯಂತ ಅರ್ಥಪೂರ್ಣವಾದದ್ದು ಹಾಗೆ ಅಂತ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮ ಇನ್ನೂ ನಾಲ್ಕು ದಿವಸಗಳು ಇಲ್ಲಿ ನಡೀತಾ ಇದೆ. ನಿಮ್ಮೂರಿನಲ್ಲೇ ಈ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ನಿಮ್ಮ ಸೌಭಾಗ್ಯ ಹಾಗೆ ಅಂತ ಭಾವಿಸಬೇಕು. ಅದಕ್ಕಾಗಿ ಗೋವಿಂದಾಚಾರ್ಯರನ್ನ, ಸೇಡಂ ಪಾಟೀಲ್ರವರನ್ನ, ಇದಕ್ಕಾಗಿ ತಮ್ಮನ್ನ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಿರುವಂತಹ ಸದಾಶಿವ ಸ್ವಾಮಿಗಳವರಿಗೆ ಮತ್ತು ಸಮಿತಿಯ ಸಮಸ್ತರಿಗೂ ಕೂಡ ಮತ್ತು ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಸಹಕಾರ ಬೆಂಬಲ ನೀಡ್ತಾ ಇರುವ ಎಲ್ಲರನ್ನೂ ಕೂಡ ಹೃತ್ಪೂರ್ವಕವಾಗಿ ಅಭಿನಂದಿಸಿ, ಈಗ ಅನನ್ಯ ಭಟ್ ಅವರಿಂದ ಸುಶ್ರಾವ್ಯವಾದ ಸಂಗೀತ ಕಾರ್ಯಕ್ರಮ ನಡೀತಾ ಇದೆ. ಆ, ಪಾಟೀಲ್ ಅವರು ಹೇಳಿದ್ದಾರೆ, ಅನನ್ಯ ಭಟ್ ಅವರು ಅವರ ಸುಮಧುರವಾದ ಕಂಠದಿಂದ, ರಾಗ ಸಂಯೋಜನೆಯಿಂದ ಶ್ರೋತೃಗಳ ಮನಸ್ಸಿಗೆ ಆಹ್ಲಾದತೆಯನ್ನು ಉಂಟು ಮಾಡುವಂತಹ ಒಂದು ಅಪೂರ್ವ ಶ್ರೇಷ್ಠ ಕಲಾವಿದರು. ಅವರು ಕರ್ನಾಟಕ, ತಮಿಳುನಾಡು, ಭಾರತದ ವಿವಿಧ ಭಾಗಗಳು, ಅನೇಕ ದೇಶ ವಿದೇಶಗಳಲ್ಲೆಲ್ಲ ಸಂಗೀತ ಕಚೇರಿಯನ್ನು ನಡೆಸಿ ಜನರ ಮನಸ್ಸನ್ನ ಸೂರೆಗೊಂಡಿದ್ದಾರೆ. ಆ ಸುಮಧುರವಾದ ಗಾಯನದಿಂದ ತತ್ವಪದಗಳಿರ್ಬೋದು, ಜಾನಪದ ಗೀತೆಗಳಿರ್ಬೋದು, ದೇವರ ಭಕ್ತಿ ಗೀತೆಗಳಿರ್ಬೋದು, ಅದರ ಮುಖಾಂತರವಾಗಿ ಮನುಷ್ಯನ ಮನಸ್ಸಿನಲ್ಲಿರಬಹುದಾದಂತಹ ಅಂತಹ ಭಕ್ತಿಯನ್ನು, ಸಂಪನ್ನತೆಯನ್ನು ಹೆಚ್ಚಿಸುವಂತಹ ಕಾರ್ಯವನ್ನ ಅವರ ಸಂಗೀತದ ಮೂಲಕ ನಡೆಸ್ತಾ ಇರ್ತಕ್ಕಂತಹದ್ದು ನಿಮಗೆಲ್ಲ ತಿಳಿದಿರುವಂತಹದ್ದು. ಅವರ ಸಂಗೀತ ಕಾರ್ಯಕ್ರಮ ಸದ್ಯದಲ್ಲೇ ಪ್ರಾರಂಭ ಆಗಲಿದೆ. ಈ ಕಾರ್ಯಕ್ರಮಕ್ಕೆ ಮೊದಲನೇ ದಿವಸವೇ ಇಪ್ಪತ್ತೆಂಟನೇ ತಾರೀಕಿಗೆ ಆಗಮಿಸಬೇಕಾಗಿತ್ತು. ಆದರೆ ಸುತ್ತೂರಿನಲ್ಲಿ ಇಪ್ಪತ್ತಾರರಿಂದ ಮೂವತ್ತೊಂದರ ತನಕ ಅಲ್ಲಿ ಜಾತ್ರಾ ಮಹೋತ್ಸವ ಇದ್ದದ್ರಿಂದ ಅನಿವಾರ್ಯ ಕಾರಣದಿಂದ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತು ಪ್ರಯಾಗ್ರಾಜ್ಗೆ ಹೋಗಿ ನಿನ್ನೆ ಮೊನ್ನೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಅಲ್ಲಿಂದ ನೇರವಾಗಿ ಈ ಕಾರ್ಯಕ್ರಮಕ್ಕೆ ಅಲ್ಲಿ ಸಂಗಮದ ಒಂದು ಪುಣ್ಯ ಆ, ಕುಂಭಮೇಳ, ಇಲ್ಲಿ ಗೋವಿಂದಾಚಾರ್ಯರು, ಪಾಟೀಲರು ಮತ್ತು ಸದಾಶಿವ ಸ್ವಾಮಿಗಳ ಸಂಗಮದ ಕಾರಣದಿಂದಾಗಿ ಸೇಡಂನಲ್ಲಿ ಅದ್ಭುತವಾದಂತಹ ಭಾರತೀಯ ಸಂಸ್ಕೃತಿ ಆ ಸಂಗಮದಿಂದ ಈ ಸಂಗಮಕ್ಕೆ ಬಂದು ಕಾರ್ಯಕ್ರಮವನ್ನು ನೋಡಿ ಸಂತೋಷ ಆಗಿದೆ. ಉಳಿದ ಎಲ್ಲ ಕಾರ್ಯಕ್ರಮಗಳು ಭಗವತ್ ಕೃಪೆಯಿಂದ ಯಶಸ್ವಿಯಾಗಿ ನಡೆಯಲಿ ಅಂತ ಶುಭ ಹಾರೈಸಿ ನಾಲ್ಕು ಮಾತಿಗೆ ವಿರಾಮ.
ನಮ್ಮೆಲ್ಲರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದ ಪೂಜ್ಯರಿಗೆ ಧನ್ಯವಾದಗಳು. ಈಗ ಸುತ್ತೂರು ಮಠದ ವತಿಯಿಂದ ಆ ಪೂಜ್ಯ ಶ್ರೀ ಡಾಕ್ಟರ್ ಸದಾಶಿವ ಮಹಾಸ್ವಾಮಿಗಳು, ಶ್ರೀ ಕೊತ್ತಲ ಬಸವೇಶ್ವರ ಸಂಸ್ಥಾನ ಮತ್ತು ಅಧ್ಯಕ್ಷರು, ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಮ ಇವರಿಗೂ ಮತ್ತು ಹಿರಿಯರಾಗಿರುವಂಥ ಶ್ರೀ ಬಸವರಾಜ್ ಪಾಟೀಲ್ ಸೇಡಂಜಿಯವರಿಗೂ ಸುತ್ತೂರು ಮಠದಿಂದ ಆ, ಸನ್ಮಾನ ನಡೀತದೆ. ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳು ಇಷ್ಟೊಂದು ಭವ್ಯವಾದ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಟ್ಟಿರುವಂತ ಪೂಜ್ಯರಿಗೂ ಮತ್ತು ಹಿರಿಯರಿಗೂ ಸುತ್ತೂರು ಮಠ
ಬನ್ನಿರಿ ಸ್ವರ್ಣ ಮಹೋತ್ಸವಕ್ಕೆ, ಕೊತ್ತಲ ಬಸವನ ಬೀಡಿಗೆ, ಶೈಕ್ಷಣಿಕ ಸೇವೆಯ ಮಾಡುತ್ತಾ ಮಾಡುತ್ತಾ ಜ್ಞಾನದ ದೀವಿಗೆ ಬೆಳಗುತ್ತಾ ಬೆಳಗುತ್ತಾ ಬನ್ನಿರಿ ಶಾಲೆಯ ಮೂಲಕ ಮಾಡೋಣ ಸಮಾಜ ಪರಿವರ್ತನೆಯ ಪರಿವರ್ತನೆಯ ಇದುವೇ ಸಂಸ್ಥೆಯ ಆಶಯ.
ಗೌರವ ಸಮರ್ಪಣೆ. ಆ ಇಲ್ಲಿ.